Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿ ನಡಕ. ಮಾತೆತ್ತಿದ್ರೆ ಸಾಕು ಹಿಂದುತ್ವ ಹಿಂದುತ್ವ ಎಂದು ಅರಚಾಡುವ ಹಿಂದುತ್ವವಾದಿಗಳ ಅಸಲಿಯತ್ತು ಇತ್ತೀಚೆಗೆ ಒಂದರ ಹಿಂದೆ ಒಂದರಂತೆ ಬೆಳಕಿಗೆ ಬರ್ತಾ ಇದೆ. ಕತ್ತಲ್ಲಿ ಕೇಸರಿ ಶಾಲು, ಹಣೆಯಲ್ಲಿ ಉದ್ದುದ್ದ ನಾಮ, ಜೊತೆಗೆ ಸಂಘದಲ್ಲಿ ಮಾರುದ್ದ ಪಟ್ಟಗಳು. ರಾಷ್ಟ್ರವಾದಿಗಳು, ದೇಶ ಪ್ರೇಮಿಗಳು, ಧರ್ಮ ರಕ್ಷಕರು ಎಂಬ ಬೋರ್ಡ್ ಬೇರೆ ಹಾಕೊಂಡಿದ್ದಾರೆ. ಎಂತಹ ಆಸಾಮಿಗಳ ಮಾನ ಈಗ ಸಾರ್ವಜನಿಕವಾಗಿ ಹರಾಜಾಗ್ತಾ ಇದೆ. ಈ BJP ಯವರು ಹೆಂಗಂದ್ರೆ ಹೇಳೋದು ವೇದ, ಇಕ್ಕೋದು ಗಾಳ. ಮಾತೆತ್ತಿದ್ರೆ ನಾರಿ ಶಕ್ತಿ, ಬೇಟಿ ಬಚಾವೋ ಅನ್ನೋರು ಮಾಡೋದು ಮಾತ್ರ ಪಕ್ಕಾ ಲಫಂಗಿತನ. ಪುತ್ತೂರಿನಲ್ಲಿ BJP ಮುಖಂಡನ ಮಗನ ಕರ್ಮಕಾಂಡ ಪ್ರಕರಣ ಇನ್ನೂ ಜಿಲ್ಲೆಯಿಂದ ಮಾಸಿ ಹೋಗಿಲ್ಲ. ಆಗ್ಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆಯಲ್ಲಿ ಮತ್ತೊಂದು ಸೆಕ್ಸ್ ಸ್ಕ್ಯಾಂಡಲ್ ಬೆಳಕಿಗೆ ಬಂದಿದೆ. ಪುತ್ತೂರು ಪ್ರಕರಣದಲ್ಲಿ BJP ಮುಖಂಡನ ಮಗ ಆರೋಪಿಯಾದರೆ ಮೂಡಬಿದ್ರೆಯಲ್ಲಿ ಸಿಕ್ಕಿಬಿದ್ದ ಆಸಾಮಿ ಮೂಲ್ಕಿ ಮೂಡಬಿದ್ರೆಯ BJP ಶಾಸಕನ ಪರಮ ಆಪ್ತ ಸಮಿತ್ ರಾಜ್ ಧರೆಗುಡ್ಡೆ ಅಂತ ಅವನ ಹೆಸರು. ಹಿಂದೂ ಜಾಗರಣ ವೇದಿಕೆಯ ಮುಖಂಡ. ಈಗ ಆತ ಪೊಲೀಸರ ಅತಿಥಿಯಾಗಿದ್ದಾನೆ. ಆತನ ಮೊಬೈಲ್ನಲ್ಲಿ ಈಗ ರಾಶಿ ರಾಶಿ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ. ಸಮಿತ್ ರಾಜ್ ಮೂಡಬಿದ್ರೆ ಶಾಸಕನ ಆಪ್ತ ಮಾತ್ರ ಅಲ್ಲ, ಹಿಂದೂ ಜಾಗರಣ ವೇದಿಕೆಯ ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ ಕೂಡ ಹೌದು. ಸಂಘ ಪರಿವಾರದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದ ಆತನ ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳಿವೆ ಅಂತ ತಿಳಿದು ಬಂದಿದೆ. ಅದರಲ್ಲಿ ಆತನ ಲೈಂಗಿಕ ಕ್ರಿಯೆಗಳು, ವಿಡಿಯೋಗಳು ಇದೆಯಂತೆ. ಅಲ್ಲದೆ ಆತನ ಮೊಬೈಲ್ನಲ್ಲಿ ರಾಜಕಾರಣಿಯೊಬ್ಬರ ಅಶ್ಲೀಲ ವಿಡಿಯೋ ಇದೆ ಅಂತಾನೂ ಹೇಳಲಾಗ್ತಾ ಇದೆ. ಈ ಪ್ರಕರಣ ಹೇಗೆ ಹೊರಗೆ ಬಂತು ಅಂದ್ರೆ, ವಸೂಲಿ ಮಾಡಿರುವ ಆರೋಪದಲ್ಲಿ ಸಮಿತ್ ರಾಜ್ ಧರೆಗುಡ್ಡೆಯನ್ನ ಮೂಡಬಿದ್ರೆ ಪೊಲೀಸರು ಇತ್ತೀಚೆಗೆ ಬಂಧಿಸಿದರು. ತನಿಖೆ ವೇಳೆ ಆತನ ಮೊಬೈಲನ್ನ ಪೊಲೀಸರು ವಶಪಡಿಸಿಕೊಂಡಿದ್ರು. ಜೊತೆಗೆ ದತ್ತಾಂಶಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಿಸಲು ಕೋರ್ಟ್ ಮತ್ತು ಮೇಲಾಧಿಕಾರಿಗಳ ಅನುಮತಿಯನ್ನು ಪಡೆದಿದ್ರು. ಅದರಂತೆ ಮೊಬೈಲ್ ಡೇಟಾಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಿದ ವೇಳೆ ಆತನ ಕರ್ಮಕಾಂಡಗಳು ಹೊರಗೆ ಬಂದಿದೆ. ಮೇಲಿಂದ ಮೇಲೆ ಅಶ್ಲೀಲ ವಿಡಿಯೋ ರಿಕವರಿ ಆಗಿರೋದನ್ನ ನೋಡಿ ಅಧಿಕಾರಿಗಳೇ ದಂಗಾಗಿದ್ದಾರೆ. ಅದರಲ್ಲಿ ಆತನ ಅಶ್ಲೀಲ ವಿಡಿಯೋಗಳಿದೆಯಂತೆ. ಮುಖ್ಯವಾಗಿ ರಾಜಕಾರಣಿಯೊಬ್ಬರ ವಿಡಿಯೋ ಕೂಡ ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. BJP ಮತ್ತು ಹಿಂದುತ್ವದ ಮುಖಂಡರ ಜಾಯಮಾನ ಇದುವೇ ಎಂದು ನಾಗರಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಳೆದ ತಿಂಗಳು BJP ಶಾಸಕ ಸುನೀಲ್ ಕುಮಾರ್ ಅವರ ಆಪ್ತನಾಗಿರುವ ಕಾರ್ಕಳದ BJP ಯುವ ಮೋರ್ಚಾ ಮುಖಂಡ ಸುಹಾಸ್ ಶೆಟ್ಟಿ ಮುಡ್ಲುಪಾಡಿ ಎಂಬಾತನ ಕರ್ಮಕಾಂಡ ಹೊರಗೆ ಬಂದಿತ್ತು. ಶಿಕ್ಷಕನಾಗಿರುವ ಆತ ತನ್ನ ಕಾಲೇಜಿನ ವಿದ್ಯಾರ್ಥಿನಿಗೆ ಫೋನ್ ಕರೆ ಮಾಡಿ ಅಶ್ಲೀಲವಾಗಿ ಮಾತನಾಡಿದ, ಲೈಂಗಿಕ ಕ್ರಿಯೆಗೆ ಬರುವಂತೆ ಕಿರುಕುಳ ಕೊಟ್ಟಿದ್ದ. ಆ ವಿಡಿಯೋ ವೈರಲ್ ಆಗಿತ್ತು. ಅದಕ್ಕೂ ಮುನ್ನ ಆತ ಕಾಲೇಜಿನಲ್ಲಿ ತನ್ನ ವಿದ್ಯಾರ್ಥಿನಿಗಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ವಜಾ ಕೂಡ ಆಗಿದ್ದ. ಇದೀಗ ಮತ್ತೊಬ್ಬ BJP ಶಾಸಕನ ಆಪ್ತನ ಮೊಬೈಲ್ನಿಂದ ರಾಶಿ ರಾಶಿ ಅಶ್ಲೀಲ ವಿಡಿಯೋಗಳು ಹೊರಬಿದ್ದಿದ್ದು ಹಿಂದುತ್ವದ ಹೆಸರಲ್ಲಿ ಪೋಸು ಕೊಡುವವರ ಹಣೆ ಬರಹ ಬೆತ್ತಲಾಗ್ತಾ ಇದೆ. ಮೂಡಬಿದಿರೆಯ ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಅದೇನೆಂದ್ರೆ, ಈ ಹಿಂದೆ 2023ರಲ್ಲಿ ಮೂಡಬಿದಿರೆಯ ಶಾಸಕರು ತನ್ನ ವಿರುದ್ಧ ಯಾವುದೇ ಮಾನಹಾನಿಕರ ಫೋಟೋ, ವಿಡಿಯೋ ಪ್ರಕಟ ಮಾಡದಂತೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿರೋ ಸುದ್ದಿ ಈಗ ಮುನ್ನೆಲೆಗೆ ಬರ್ತಾ ಇದೆ. ತನ್ನ ಆಪ್ತನಿಗೆ ಹೆದರಿ ಅವತ್ತೇ ಶಾಸಕರು ಕೋರ್ಟಿಗೆ ಹೋಗಿ ಸ್ಟೇ ತಂದ್ರೆ ಎಂದು ಜನರು ಪ್ರಶ್ನಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಹಿಂದುತ್ವದ ನಾಯಕರ ಅನೈತಿಕ ಚಟುವಟಿಕೆಗಳು ಒಂದರ ಹಿಂದೆ ಒಂದರಂತೆ ಬೆಳಕಿಗೆ ಬರ್ತಾ ಇದ್ದು, ಸೋ ಕಾಲ್ಡ್ ಧರ್ಮ ರಕ್ಷಕರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.